ಒಬ್ಬರು ಸಂತರಿದ್ದರು, ನೂರಾರು ಜನ ಶಿಷ್ಯರು ಅವ್ರ ಹತ್ತಿರ ಕುಳಿತುಕೊಂಡಿದ್ದರು. ಅವಾಗ ಒಬ್ಬ ಮನುಷ್ಯ ಸಂತರಿಗೆ ಕೇಳಿದ, ಮನುಷ್ಯನ ಅವನತಿಗೆ ಏನು ಕಾರಣ, ಮನುಷ್ಯ ಯಾಕೆ ಹಾಳಾಗ್ತಾನ ಅಂತ ಪ್ರಶ್ನೆ ಕೇಳಿದರು. ಅವಾಗ ಸಂತರು ಹೇಳಿದರು, ನಾನು ಇದಕ್ಕೆ ಉತ್ತರ ಕೊಡ್ತೀನಿ ಆ ಬಳಿಕ, ನೀವು ಎಲ್ಲರೂ ಬಲ್ಲವರದರಿ, ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನು ಹೇಳ್ರಿ ಮೊದಲ. ಅವಾಗ ಒಬ್ಬ ಎದ್ದು ನಿಂತು ಹೇಳಿದ, ಅಹಂಕಾರ ಇತ್ತು ಅಂದ್ರೆ ಅಹಂಕಾರನೇ ಮನುಷ್ಯನ ಅವನತಿಗೆ ಕಾರಣ ಅಂತ ಒಬ್ಬ ಹೇಳಿದ. ಇನ್ನೊಬ್ಬ ಹೇಳಿದ, ಅಹಂಕಾರಕ್ಕಿಂತ ಕಾಮ ಬಹಳ ದೊಡ್ಡದು, ಕಾಮ ಇರುವುದರಿಂದ ಮನುಷ್ಯ ಹಾಳಾಗ್ತಾನ ಅಂತ ಮತ್ತೊಬ್ಬ. ಇನ್ನೊಬ್ಬ ಕ್ರೋಧ ಅಂತ ಹೇಳಿದ, ಮತ್ತೊಬ್ಬ ಮಾತ್ಸರ್ಯ, ಆಸೆ, ಹೀಗೆ ಎಲ್ಲರೂ ಹೇಳಿದರು. ಅವ ಏನು ಮೊದಲು ಪ್ರಶ್ನೆ ಕೇಳಿದ್ದ ಅವ ಹೇಳಿದ, ಈಗ ನೀವು ಹೇಳ್ರಿ ಗುರುಗಳ ಸಂತರ, ಇವರು ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಹೇಳಿದಾರ, ಇದರೊಳಗೆ ಯಾವುದು ಮುಖ್ಯ, ಯಾವುದು ಇರುವುದರಿಂದ ಮನುಷ್ಯ ಹಾಳಾಗ್ತಾನ? ಅವಾಗ ಅವರು ಸಂತರು ಹೇಳಿದರು, ನೋಡು, ಒಂದು ನದಿ ಒಳಗ ನೌಕೆ ಅದ ಅಂತ ಇಟ್ಕೋ, ಒಂದು ಹೊಳಿ ಅದ, ಹೊಳಿ ಒಳಗೊಂದು ನೌಕೆ ಅದ, ಆ ನೌಕೆಗೆ ಒಂದು ರಂಧ್ರ ಬಿತ್ತು, ಒಂದು ತೂತ, ಅದು ಮುಳುಗ್ತದೋ ಇಲ್ಲೋ ಅಂತ ಕೇಳಿದ. ಮುಳುಗ್ತದಲ್ಲ. ಮತ್ತು ಅನೇಕ ತೂತಗಳು ಬಿದ್ದು, ರಂಧ್ರಗಳು ಬಿದ್ದು, ಅವಾಗೂ ಮುಳುಗ್ತದ ಇಲ್ಲೋ? ಮುಳುಗ್ತದಲ್ಲ. ಇಷ್ಟೇ, ಅವಾಗ ಬಹಳಷ್ಟು ಬೇಗ ಮುಳುಗ್ತದ. ಆ ರಂಧ್ರ ಇಲ್ಲಿದ್ರೆ ಮುಳುಗ್ತದ, ಅಲ್ಲಿದ್ರೆ ಮುಳುಗ್ತದ ಅಂತ ಏನ್ರಿ ಅದ ಏನು? ಆ ರಂಧ್ರ ನೌಕೆಗೆ ಎಲ್ಲಿದ್ರೂ ಮುಳುಗ್ತದ, ನೀರ ಅದರಿಂದ ಒಳಗಡೆ ಬರ್ತದ. ಆದ್ದರಿಂದ ಒಂದೂ ರಂಧ್ರ ಇರಬಾರ್ದು. ಅವಾಗ ಅವರು ಸಂತರು ಹೇಳಿದರು, ಇವೆಲ್ಲ ನೀವು ಇದೇ ಹೇಳಿದ್ರಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಆಸೆ, ಇವೆಲ್ಲ ಏನದಾವಲ್ಲ, ನಮ್ಮದು ಒಂದು ನೌಕಿದ್ದಂಗೆ ಅದಾವು, ಇವು ಎಲ್ಲವೂ ಒಂದೊಂದು ರಂಧ್ರ ಇದ್ದಂಗೆ. ಒಂದಿದ್ರೂ ಮುಳುಗೋದೆ, ಎರಡಿದ್ರೂ ಮುಳುಗೋದೆ, ಇಲ್ಲಿದ ಅಲ್ಲಿಲ್ಲ ಅಂತಿಲ್ಲ, ಒಂದು ಸಣ್ಣ ರಂಧ್ರ ಇದ್ರೂ ಸಾಕು. ಆದ್ದರಿಂದ ನಾವು ಇವುಗಳನ್ನು ಯಾವೂ ನಮ್ಮಲ್ಲಿ ಇರ್ಲಾರ್ದಂಗೆ ಪ್ರಯತ್ನ ಮಾಡಬೇಕು. ನೋಡ್ರಿ ಅವ್ರದ್ದು ಎಷ್ಟು ಚಂದ ಉತ್ತರ ಅದು. ನಾವು ಅದನ್ನು ಪ್ರಯತ್ನ ಮಾಡಬೇಕು. ಆ ಕರ್ಮಗಳು, ನಾವು ಮಾಡುವಂಥ ಕರ್ಮಗಳೇ ನಮ್ಮ ಮುಂದಿನ ಗತಿಗೆ ಕಾರಣ ಆಗ್ತಾವೆ.
ನಾವೆಲ್ಲರೂ ಏನು ತಿಳ್ಕೊಳ್ತೀವಿ ಅಂದ್ರೆ, ನಮ್ಮದು ಜೀವನ ಕುಂಡ್ಲಿ ಪ್ರಕಾರ ನಡೆದೈತಿ ಅಂತ ತಿಳ್ಕೊಂಡೇವಿ. ನಮ್ಮ ಜೀವನ ಈಗ ಎಲ್ಲರೂ ಕುಂಡ್ಲಿ ತೆಗಿಸಿ ನೋಡೋದಿಲ್ರೇ. ಅವ ಹುಡುಗ ಹುಟ್ಟಿತು, ಒಂದು ಮಗು ಹುಟ್ಟಿತು ಅಂದ್ರೆ ಅವನು ಕುಂಡ್ಲಿ ತೆಗಿಸ್ತಾರೆ, ಇವ ಏನಾಗ್ತಾನ ಅಂತ. ನಮ್ಮ ಜೀವನ ಕುಂಡ್ಲಿ ಪ್ರಕಾರ ನಡೆಯುವುದಿಲ್ಲ, ನಮ್ಮ ಜೀವನ ಕರ್ಮದ ಪ್ರಕಾರ ನಡೀತದ. ಮತ್ತು ನಮ್ಮ ಕರ್ಮಗಳು ಹೆಂಗೆ ಹೆಚ್ಚಾಗ್ತಾವ ಹಂಗೆ ನಮ್ಮ ಜೀವನ ಬದಲಾಗ್ತಾ ಹೋಗ್ತದೆ. ಅದು ಕುಂಡಲಿ ಅನ್ನೋದು ಗೂಗಲ್ ಮ್ಯಾಪ್ ಇದ್ದಂಗೆ. ಈಗ ನೀವು ಇಲ್ಲಿ ನಿಂತು ಲೊಕೇಶನ್ ಹಾಕಿದ್ರಿ ಅಂದ್ರೆ ಇಲ್ಲಿಂದ ಅಲ್ಲಿ ತೋರಿಸ್ತದ, ವಿಜಯಪುರ ಇಲ್ಲಿಂದ ಹೆಂಗೆ ಹೋಗ್ಬೇಕು ಅಂತ ಅಲ್ಲಿ ತೋರಿಸ್ತದ. ಇಲ್ಲಿಂದ ಸ್ವಲ್ಪ ಮುಂದೆ ಹೋಗಿ ನೋಡಿದ್ರಿ ಅಂದ್ರೆ ಮತ್ತೆ ಅಲ್ಲಿಂದ ತೋರಿಸ್ತದ. ಕುಂಡಲಿ ಈಗ ನೀವು ಎಲ್ಲಿ ಅದರಿ ಮತ್ತು ಏನು ಮಾಡ್ತಾ ಅದರಿ ಅದರ ಮೇಲೆ ನಿಮ್ಮ ಮುಂದಿನ ಲೊಕೇಶನ್ ತಯಾರಾಗ್ತದೆ. ಆಗ ನಮ್ಮ ಜೀವನದ ಕುಂಡಲಿ ಅಂದ್ರೆ ನಾವು ಮಾಡುವಂಥ ಕರ್ಮಗಳು, ನಮ್ಮ ಲೊಕೇಶನ್ ಅಂದ್ರೆ ನಾವು ಮಾಡುವಂಥ ಕರ್ಮಗಳು. ನಾವು ಇಂಥ ಕರ್ಮವನ್ನು ಮಾಡಿದ್ವಿ ಅಂದ್ರೆ ಇಂಥ ಫಲವನ್ನು ಪಡಿತೀವಿ. ಬರೇ ಒಂದು ದಿವಸಕ್ಕೆ ಕುಂಡ್ಲಿ ತೆಗಿಸಿಬಿಟ್ಟ ಇವ ನಾಳೆ ದೊಡ್ಡ ಶ್ರೀಮಂತ ಆಗ್ತಾನಂತ ಕುಂಡ್ಲ್ಯಾಗ ಹೇಳಿದ್ರಿ, ಇವ ಮಲ್ಕೊಂಡ ಬಿಟ್ಟ, ಹೆಂಗಾಗವ ಶ್ರೀಮಂತ? ನೀವೇನೂ ಕೆಲಸ ಮಾಡವಲ್ಲ. ಇವ ಕುಂಡ್ಲ್ಯಾಗ ಹೇಳಿದ್ರಿ ಇವ ದೊಡ್ಡ ವಿದ್ವಾಂಸ ಆಗ್ತಾನ ಅಂತ, ಇವ ಒಂದು ದಿವಸ ಓದಾವಲ್ಲ. ಯಾವರೇ ಕುಂಡ್ಲಿ ಕರೆಕ್ಟ್ ಆಗ್ಯಾವ ಏನಿಲ್ಲಿ ತನಕ? ಕುಂಡ್ಲಿ ಒಮ್ಮೆ ತೆಗಿಸಿ ಜೀವನದ ತನಕ ಹಾಗೆ ಇಡ್ತಿದ್ದೀವಿ ಅಂತಂದ್ರೆ ಹಂಗಿಲ್ಲ. ಇದು ಜೀವನ ಪ್ರತಿ ಕ್ಷಣ. ಇವತ್ತು ಕೆಲಸ ಹಿಂಗೆ ಮಾಡಿದ್ವಿ ಅದ್ರ ಫಲ ಹಂಗೆ, ಇವತ್ತು ಕೆಲಸ ಹಿಂಗೆ ಮಾಡಿದ್ವಿ ಅದ್ರ ಫಲ ಹಿಂಗೆ. ಅದು ಬಹಳ ಮಹತ್ವದ್ದು. ಅದಕ್ಕಾಗಿ ನಾವು ಏನು ಮಾಡಬೇಕು ಅಂದ್ರೆ, ನಮ್ಮದೊಂದು ಈಗೇನೊಂದು ಜೀವನ ತಯಾರಾಗೈತಲ್ಲ, ಇದು ನಮ್ಮ ಕರ್ಮದಿಂದ ತಯಾರಾಗ್ಯದ. ಈಗಿರುವಂಥ ಜೀವನ ನಮ್ಮ ಕರ್ಮದಿಂದ ಒಂದು ಚಿತ್ರಣ ಇದು. ಇನ್ನಿದು ಚಂದ ಆಗಬೇಕಾಗಿತ್ತಂದ್ರೆ ಮತ್ತೆ ನಮ್ಮ ಕರ್ಮಗಳನ್ನು ಚಂದ ಮಾಡಬೇಕು. ದೇವರು ನಮ್ಮನ್ನು ಮೊದಲ ಈ ಭೂಮಂಡಲಕ್ಕೆ ಕಳಿಸಿದಾಗ ನಾವೆಲ್ಲರೂ ಖಾಲಿ ಇದ್ದೀವಿ. ಅದಕ್ಕೆ ಕ್ಲೀನ್ ಸ್ಲೇಟ್ ಅಂತ ಕರೀತಾರೆ. ಖಾಲಿ ಪಾಟಿತ್ತು. ಆ ಖಾಲಿ ಪಾಟಿ ಮ್ಯಾಲೆ ಯಾರು ಉದ್ದ ಗೆರೆ ಹಾಕಿದ್ರು, ಯಾರು ಅಡ್ಡ ಗೆರೆ ಬರೆದ್ರು, ಯಾರು ಚಂದ ಚಿತ್ರ ಬರೆದ್ರು, ಯಾರು ಕುರುಪು ಚಿತ್ರ ಬರೆದ್ರು, ಈಗ ಏನೇನು ಚಿತ್ರಗಳಾಗ್ಯಾವ ಅದನ್ನೆಲ್ಲ ನಾವು ಬರೆದೇವಿ. ನಮ್ಮ ಕರ್ಮಗಳು ಅದನ್ನು ಬರೆದಾವ. ಈಗ ನಮಗೆ ಹೆಂಗೆ ಬೇಕ ಹಂಗೆ ಬರಿಬೇಕಂದ್ರೆ ಹಿಂದೆ ಮಾಡಿದ ಎಲ್ಲ ಕರ್ಮಗಳನ್ನು ಅಳಿಸೋದು, ಚಂದಾಗಿ ಬರೆಯೋದು, ಅದು ನಮ್ಮ ಕೈ ಒಳಗದ. ಅದಕ್ಕೆ ಅದು ಇರೋದು ಕರ್ಮಾನುಬಂಧಿನಿ ಮನುಷ್ಯ ಲೋಕೆ.
ಕರ್ಮಾನುಬಂಧಿನಿ ಮನುಷ್ಯ ಲೋಕೆ, ಈ ಮನುಷ್ಯ ಲೋಕದೊಳಗೆ ಕರ್ಮನಕ್ಕ ಅನುಸಾರವಾಗಿ ಈತ ಪ್ರಕೃತಿಯನ್ನು ಪಡ್ಕೋಂತ ಹೋಗ್ತಾನ.